ನೋಡಿ ಫ್ರೆಂಡ್ಸ್, ಮಂತ್ರಾಲಯಕ್ಕೆ ಹೋಗಿ ಬಂದು ಪ್ರಸಾದ ಎಲ್ಲ ಇಟ್ಟು ಹಾಗೆ ರಾಯರ ಮೂರ್ತಿ ಕೂಡ ತಗೊಂಬಂದಿದ್ವಿ. ಸೊ ರಾಯರ ಮೂರ್ತಿ ಹಾಗೆ ಫೋಟೋ. ಇವಾಗ ಪ್ರಸಾದ ಇಟ್ಟು ಪೂಜೆ ಮಾಡಾದಮೇಲೆ ಎಲ್ಲರಿಗೂ ಹಂಚೋದು. ಸೊ ಪೂಜೆ ಎಲ್ಲ ಆಗಿದೆ, ತುಂಬಾ ಒಂಥರ ಖುಷಿ ಆಗ್ತಾ ಇದೆ. ಸೊ ನಮ್ಮ ಮನೇಲಿ ಇವಾಗ ಹೋಗ್ತಾರೆ. ಹೋಗೋದ್ರೊಳಗಾಗಿ ನಾನು ಬೇಗ ಬೇಗ ಪೂಜೆ ಮುಗಿಸ್ಕೊಂಡ್ಬಿಟ್ಟೆ. ಪೂಜೆ ಎಲ್ಲ ಆಗಿದೆ. ಇವಾಗ ಇವರು ಕೂಡ ರೆಡಿ ಆಗಿದ್ದಾರೆ. ಇವಾಗ ಇದು ಪ್ರಸಾದನ ತಗೊಂಡು ಅವರಿಗೂ ಕೊಟ್ಟು, ಸೊ ಅವರು ಹೋಗ್ತಾರಲ್ಲ, ಅವ್ರ ಫ್ರೆಂಡ್ಸಿಗೆಲ್ಲ ಕೊಡೋಣ. ಹಾಗೆ ನಾನು ಅಣ್ಣಂದ್ರಿಗೆ ಅಮ್ಮಂದ್ರಿಗೆಲ್ಲನೂ ಒಟ್ಟು ಎಲ್ಲರಿಗೂ ಟೋಟಲಾಗಿ ಪ್ರಸಾದ ಕಟ್ತೀನಿ. ಸೊ ಅಣ್ಣ ಕೊಡಿಸಿದ್ದು ನೋಡಿ. ರೀ, ಪೂಜೆ ಆಯಿತು.
ಇದೊಂದು.
ನೋಡಿ ಫ್ರೆಂಡ್ಸ್, ಇದು ರಾಯರ ಸನ್ನಿಧಿಯಲ್ಲಿ ನಾವು ಏನದು
ಪ್ರಸಾದ ಕಟ್ಟಕ್ಕೆ ಕೊಟ್ಟಿದ್ವಿ.
ಪ್ರಸಾದ ಸೇವೆ ಮಾಡಿದ್ವಲ್ಲ, ಸೊ ಅವರೇ ಈ ಮೇನ್ ಪ್ರಸಾದ ಕೊಟ್ಟಿದ್ರು. ತುಂಬಾ ಖುಷಿ ಆಯಿತು. ಹಾಗೆ ಲಡ್ಡು ನಾವು ತಗೊಂಡಿದ್ವು.
ಹ್ಞೂ ಹ್ಞೂ.
ತಿಂದ್ರಾ?
ಹ್ಞೂ.
ಸೊ ಪ್ರಸಾದ ಸೇವೆ ಮಾಡಿದ್ದಕ್ಕೆ ಅವರೇ ಪುರೋಹಿತರು ನಮಗೆಲ್ಲರಿಗೂ ಪ್ರಸಾದ ಕೊಟ್ಟಿದ್ದು. ಇದು ಮುಖ್ಯವಾಗಿ ಇದೇ ಮೇನು ರಾಘವೇಂದ್ರ ಸ್ವಾಮಿಗೆ ಪ್ರಸಾದ ಅಂತ ಹೇಳಿದರು. ತುಂಬಾ ಖುಷಿ ಆಯಿತು.
ಹ್ಞೂ.
ತಿಂಡಿ ಇವರಿಗೆ ಲೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಫಸ್ಟು ತಿಂಡಿ ಕೊಟ್ಬಿಡ್ತೀನಿ, ನಾನು ಒಂದು ಸ್ವಲ್ಪ ಪ್ರಸಾದ ತಿನ್ಕೊಂಡ್ಬಿಡ್ತೀನಿ. ಅಮ್ಮಂಗೆ ಅಣ್ಣಂಗೆ ಎಲ್ಲರಿಗೂ ಇವ್ರ ಫ್ರೆಂಡ್ಸಿಗೆಲ್ಲ ಕೊಡಬೇಕು. ಫಸ್ಟು ಟಿಫನ್ ಕೊಟ್ಬಿಡ್ತೀನಿ.
ಬಂದ್ಕ ಬಂದ್ಕ.
ಅವರೆಕಾಯಿ ಸುಲಿದಿಟ್ಟಿದ್ದು ಇತ್ತು. ಸೊ ಹಾಗಾಗಿ ಉಪ್ಪಿಟ್ಟು ಮಾಡಿಬಿಡೋಣ, ಅವರೆಕಾಯಿ ಹಾಕಿ ಉಪ್ಪಿಟ್ಟು ಮಾಡಿಬಿಡೋಣ ಬಿಸಿಯಾಗಿ. ಹೆಂಗೋ ಜರ್ನಿ ಮಾಡ್ಕೊಂಬಂದಿದ್ವಿ, ಈಸಿಯಾಗಿ ಮಾಡೋಣ ಅಂತ ಹೇಳಿ ಮಾಡಿದೆ. ಸೊ ಇವಾಗ ಆದ ತಕ್ಷಣವೇ ಅವರಿಗೆ ಫಸ್ಟು ತಿಂಡಿ ಕೊಟ್ಬಿಡ್ತೀನಿ. ಸ್ವಲ್ಪ ಹೊರಗಡೆ ಬೇರೆ ಕೆಲಸನೂ ಇದೆ, ಅದು ಮುಗಿಸ್ಕೊಂಡು ಅವರು ಮತ್ತೆ ಹೋಗಬೇಕು ಕೆಲಸಕ್ಕೆ. ಸೊ ನೋಡಿ, ರುಚಿ ರುಚಿಯಾದ ಸಖತ್ತಾಗಿತ್ತು ಉಪ್ಪಿಟ್ಟು. ಸೊ ಇವಾಗ ಉಪ್ಪಿಟ್ಟು ಅವರಿಗೆ ಹಾಕ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಗ ಆಗುತ್ತೆ ಅಂತ ಹೇಳಿ ಅವರೇಕಾಯಿ ಉಪ್ಪಿಟ್ಟು ಮಾಡಿಬಿಟ್ಟಿದ್ದೀನಿ. ಬನ್ನಿ ಇವಾಗ ಪ್ರಸಾದ ಎಲ್ಲ ತುಂಬಬೇಕು. ಟಿಫನ್ ತಿನ್ಕೊಂಡು ಅವ್ರು ಹೋದರು. ನಾನು ಪ್ರಸಾದ ಎಲ್ಲ ಒಂದು ಪಟ್ನದಲ್ಲಿ ಪೇಪರ್ ಮಾಡ್ಕೊಂಡು ಇಟ್ಬಿಟ್ರೆ ಸೊ ಒಂದೊಂದು ಪಟ್ನ ಒಂದೊಂದು ಮನೆಗೆ ಕೊಡ್ಬೋದು ಅಂತ ಹೇಳಿ ಎಲ್ಲ ಪಟ್ನ ಮಾಡ್ತಾಯಿದ್ದೀನಿ. ಬೂಂದಿ ಲಡ್ಡು ಕೂಡ ತೊಗೊಂಡಿದ್ವಿ. ಹಾಗೆ ಅಲ್ಲಿ ನಾವು ಪ್ರಸಾದ ಸೇವೆ ಮಾಡಿದಾಗ ನಮಗೆ ಪ್ರಸಾದ ಕೊಟ್ಟಿದ್ರಲ್ಲ, ಅದು ಕೂಡ ಇಡ್ತಾ ಇದ್ವಿ. ಸೊ ಅರಶಿನ ಕುಂಕುಮ ಒಂದು ಸೈಡ್ ಪೇಪರಲ್ಲಿ, ಸಣ್ಣ ಪೇಪರಲ್ಲಿ, ಒಂದೇ ಪೇಪರಲ್ಲಿ ಅರಶಿನ ಮತ್ತು ಕುಂಕುಮ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇಷ್ಟು ಸದ್ಯಕ್ಕೆ ಮಾಡಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಂತ್ರಾಲಯದಿಂದ ಇದೊಂದು ಫೋಟೋ ಫ್ರೇಮ್ ತಂದಿದ್ದೆ ರಾಯರ್ದು. ಪೂಜೆ ಮಾಡಿ ಆಯಿತು. ಇವಾಗ ಇದೆಲ್ಲಾದರೂ ಹಾಲಲ್ಲಿ ಹಾಕೋಣ ಅಂತ ಹೇಳಿ, ಬಟ್ ಇಲ್ಲಿ ಚೆನ್ನಾಗಿದೆ, ಹಿಂಗೆ ಬರ್ತಾ ಎಲ್ರಿಗೂ ರಾಯರ ಆಶೀರ್ವಾದ ತಗೊಂಡು ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಹಾಕೋಣ ಅಂತ ಇದು ತೆಗೆದುಬಿಟ್ಟು ಇಟ್ಕೊಳ್ಳೋದು. ಸೊ ನೋಡಿ, ಇಲ್ಲಿಟ್ರೆ ಚೆನ್ನಾಗಿ ಕಾಣುತ್ತಾ ಅಂತ ಹೇಳಿ. ಇರ್ಲೇನಮ್ಮ ನಿಜ?
ಹಾಂ.
ಇದು ಕವರ್ ತೆಗೀರಾ?
ಹಾಂ. ಮೆಲ್ಲಿಕ್ಕೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕೋಣ ಅಂತ ಹೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡು ನಿಜ, ಓಕೆನಾ?
ಹಾಂ.
ದೊಡ್ಡದು ಕಾಣ್ತಿತ್ತಲ್ಲ ತಗೊಂಡುವಾಗ, ಇಲ್ಲಿ ನೋಡಿ ಎಷ್ಟು ಚಿಕ್ಕದು ಕಾಣ್ತೈತೆ.
ಹಾಂ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣ್ತಾ ಐತಾ? ಅದ್ರಲ್ಲಿ ಬೇರೆ ಈ ಫೋಟೋ ಫ್ರೇಮಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಸಮಾತ ನಮತಾಂ. ಸೊ ಚೆನ್ನಾಗಿ ಕಾಣ್ತಾ ಇದೆ. ಸ್ವಲ್ಪ ದೊಡ್ಡದಿರ್ಬೇಕಿತ್ತು ಅನ್ಸ್ತಾ ಇದೆ ಫ್ರೇಮ್ ಇವಾಗ, ಅಲ್ವಾ ನಿಶಾ?
ಹ್ಞೂ.
ನೋಡಕ್ ಎಷ್ಟು ದೊಡ್ಡದು ಕಾಣ್ತಲ್ಲ. ಇಲ್ಲೇ ಇಲ್ಲ, ಅಪ್ಪ ಅಲ್ಲಿ ಹಾಕು ಅಂದ್ರು ನಾನು ಅಲ್ಲಿ ಚೆನ್ನಾಗಿ ಅನ್ಸಲ್ಲ ಅದು ಫ್ರೇ ಇದರಲ್ಲಿ. ಸೊ ಇಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್ ರಾಯರ್ ಫೋಟೋ. ಸೊ ಎಲ್ಲರೂ ಹಿಂಗೆ ಪಾಸ್ ಆಗಿ ಬರ್ತಾರೆ, ಎಲ್ಲರೂ ಅವರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಮೂರ್ತಿನ ನಾನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ದೆ ಮಂತ್ರಾಲಯದಿಂದ ಬಂದಾಗ. ಬಟ್ ಇದು ನಾನು ದೇವ್ರ ಮನೇಲಿ ಇಡಬೇಕು ಅಂತ ತಂದಿಲ್ಲ, ಇಲ್ಲೇ ಹಾಲಲ್ಲಿ ಎಲ್ಲಾದರೂ ಇಡೋಣ ಅಂತ ಹೇಳಿ. ಬಟ್ ಇದೊಂದು ಪೀಠ ಇದೆ, ಸೊ ಇಲ್ಲಿ ಇಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಇಲ್ಲಿಟ್ಟು ಒಂದು ಇದೊಂದು ಗ್ರೀನ್ ವಾಸ್ ಇದೆ. ಅಯ್ಯಯ್ಯೋ, ಗ್ರೀನ್ ವಾಸ್ ಇದೆ. ಸೊ ಈ ಕಡೆ ಇಟ್ಟರೆ ಚೆನ್ನಾಗಿ ಕಾಣ್ತಾ ಇದ್ದಾನೆ ಫ್ರೆಂಡ್ಸ್. ಹೇಗೆ ಕಾಣ್ತಾ ಇದೆ ಹೇಳಿ. ಇಲ್ಲಿ ಇಡ್ಲಾ ಅಥವಾ ಇಲ್ಲ ಒಂದು ಸಣ್ಣದು ಕಟ್ಗೆದು ಒಂದು ಚೆನ್ನಾಗಿರುತ್ತೆ, ಪ್ಲೇಟ್ ಥರ ಇರುತ್ತೆ, ಅತ್ತಂದು ಇಡೋಣ ಅಂದ್ಕೊಂಡೆ. ಬಟ್ ಸದ್ಯಕ್ಕೆ ಇದು ಪೀಠ ಟೇಬಲ್ ಥರ ಐತೆ ಚಿಕ್ಕದು. ಸೊ ಇದರಲ್ಲಿ ಇಟ್ಟಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ನೀವು ಹೇಳಿ, ಕಮೆಂಟ್ ಮಾಡಿ. ಸೊ ಈ ಕವರು ತೆಗಿತೀನಿ. ಯಾಕೋ ನಂಗೆ ಮನಸ್ಸಿಗೆ ಸರಿ ಅನಿಸ್ತಾ ಇಲ್ಲ ಕವರು ಸಮೇತ ಇಟ್ಟಿರೋದು. ಅಥವಾ ಇಲ್ಲಿ ಇಡ್ಲಾ, ಅಥವಾ ಒಂದು ನಿಮಿಷ ಇಲ್ಲಿ ತೋರಿಸ್ತೀನಿ.
ಅಥವಾ ಇಲ್ಲಿಡ್ಲಾ ನೋಡಿ, ಇಲ್ಲಿಟ್ರೆ ಚೆನ್ನಾಗಿ ಕಾಣುತ್ತಾ? ಸೊ ಹ್ಯಾಪಿ ಮ್ಯಾನು, ಧೂಳ ತುಂಬ ಮನೆ ಹತ್ರ. ಹ್ಯಾಪಿ ಮ್ಯಾನು, ರಾಯರು, ಇದೊಂದು ಶಿವಂದು. ಸೊ ಇಲ್ಲಿಟ್ರೆ ಚೆನ್ನಾಗಿ ಕಾಣ್ತಾ ಇದೆನಾ ಹೇಳಿ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದೆ? ಸೊ ನೀವೆಲ್ಲ ಹೇಳಿ ನನಗೆ ಕಮೆಂಟಲ್ಲಿ, ಇಲ್ಲಿಟ್ರೆ ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆನೋ ಅಥವಾ ಇದರಲ್ಲಿ ಇಟ್ಟು ಇಲ್ಲಿ ಕೆಳಗಡೆ ಇಡುವೋ ಅಂತ ಹೇಳಿ. ಹಾಗೆ ಈ ಗಡಿಯಾರ ಒಂದು ನಾನು ಅಲ್ಲಿ ಇಟ್ಟಿದ್ದೆ, ರಾಯರ ಫೋಟೋ ಹಾಕಿದ್ದೀನಲ್ಲ ಅಲ್ಲಿ ಈ ಗಡಿಯಾರ ಇತ್ತು. ಬಟ್ ಬಂದವರೆಲ್ಲ ಅಲ್ಲಿ ಗಡಿಯಾರ ಇಡಬಾರ್ದು, ಸೊ ಅಲ್ಲಿಂದ ನಾವು ಎಂಟ್ರೆನ್ಸ್ ಹಿಂಗೆ ಬರೋದು, ಸೊ ಎಂಟ್ರೆನ್ಸ್ ಬರುವಾಗ ನಮ್ಮ ತಲೆ ಮೇಲಿಂದ ನಾವು ಗಡಿಯಾರ ಹಾಕಬಾರ್ದು ಅಂತ ಹೇಳಿದ್ರು. ಗೊತ್ತಿಲ್ಲ ನನಗೆ, ಬಟ್ ಎದುರಿಗೆ ಹಾಕಬಾರ್ದು ಅಂತ ಹೇಳ್ತಾರೆ. ಅಂದರೆ ಮನೆಯಿಂದ ಒಳಗಡೆ ಬರುವಾಗ ಗಡಿಯಾರ ಕಾಣಬಾರ್ದು ಅಂತಾರೆ. ಸೊ ಹಾಗಾಗಿ ನಾವು ಆ ಕಡೆ ಹಾಕಿದ್ವಿ. ಸೊ ಬರುವಾಗೂ ಇರಬಾರ್ದು, ಎಂಟ್ರೆನ್ಸು ಇರಬಾರ್ದು ಅಂತ ಹೇಳಿದ್ದಾರೆ. ಬಟ್ ಇಲ್ಲೆಲ್ಲಾದರೂ ಬಳಸಬೇಕು, ನೋಡೋಣ. ಇದಕ್ಕೊಂದು ಕರೆಕ್ಟಾಗಿ ಎಲ್ಲಿ ಹಾಕಬೇಕು ಅನ್ನೋದೊಂದು ಇರುತ್ತೆ, ಅದನ್ನು ತಿಳ್ಕೊಂಡ್ಬಿಟ್ಟು ಹಾಕೋಣ ಅಂತ ಹೇಳಿ ಸದ್ಯಕ್ಕೆ ಇಲ್ಲೇ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ನಾನು ನಿಮ್ಮ ಮೇಲೆ ಬಿಡ್ತೀನಿ ಡಿಸೈಡು, ಇಲ್ಲಿರ್ಲ್ವಾ ಅಥವಾ ಇಲ್ಲಿರಲಿ ಅಂತ ಹೇಳಿ. ಹಾಗೆ ಈ ಒಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳಿ ಇದೊಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಅದು ಇದು ಬಟ್ಟೆ ತುಂಬ ಇದ್ದಾವೆ, ಒಗೆಯವು ಎಲ್ಲ ಎಲ್ಲ ಕೆಲಸ ಮಾಡ್ಕೋತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಆದಷ್ಟು ಶೇರ್ ಮಾಡೋದ್ರಿಂದ ನನಗೂ ಕೂಡ ಅನುಕೂಲ ಆಗುತ್ತೆ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends, take care.